ರಾಜ್ಯ ಸರ್ಕಾರದ ಬಸ್ ದರ ಏರಿಕೆಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕಿಡಿ. ರಾಜ್ಯ ಸರ್ಕಾರದ ಬಸ್ ದರ ಏರಿಕೆ ಜನ ವಿರೋಧಿಯಾಗಿದ್ದು ಇದರಲ್ಲಿ ಎರಡು ಮಾತಿಲ್ಲ ಎಂದು ಸಂಸದ ಹಾಗೂ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಕ್ತಿ ಯೋಜನೆಗೆ ಕಾಲಕಾಲಕ್ಕೆ ಹಣ ಕೊಟ್ಟಿಲ್ಲ. ನಾನು ಸಿಎಂ ಆದಾಗ ನಾಲ್ಕು ಸಾವಿರದ ಐದುನೂರು ಬಸ್ಗಳಿಗೆ ಆದೇಶ ಮಾಡಿದೆ. ಅದೇ ಬಸ್ ಇವಾಗ ಬರ್ತಿವೆ. ಕೋವಿಡ್ ಸಮಯದಲ್ಲಿ ಲಾಸ್ ಆದರೂ ಮಾಜಿ ಸಿಎಂ ಯಡಿಯೂರಪ್ಪನವರು ಸರಿಯಾಗಿ ಕೆಲಸ ಮಾಡಿದ್ದಾರೆ ಎಂದರು. ಬೆಲೆ ಏರಿಕೆಯಿಂದಾಗಿ ರಾಜ್ಯ ದಿವಾಳಿಯಾಗಿದೆ. ಎಲ್ಲ ದರವೂ ಹೆಚ್ಚಾಗಿದೆ. ಹಾಲು, ನೀರು ಎಲ್ಲವೂ ದರ ಹೆಚ್ಚಾಗಿದೆ. ಮರಳಿ ದರ ಹೆಚ್ಚಾಗಲಿದೆ. ಗಾಳಿಗೆ ತೆರಿಗೆ ಹಾಕೋ ದಿನ ಬಹಳ ದಿನ ದೂರ ಇಲ್ಲ. ದುರಾಡಳಿತ, ಅಭಿವೃದ್ಧಿ ಶೂನ್ಯದ ಪ್ರತಿಫಲವೇ ದರ ಏರಿಕೆ ಎಂದು ಬೊಮ್ಮಾಯಿ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿದರು. ರಸ್ತೆಗಳು ತಗ್ಗು ಬಿದ್ದಿವೆ. ಅವರಿಗೆ ಒಂದು ಪ್ಯಾಚ್ ವರ್ಕ್ ಮಾಡೋಕೆ ಆಗಿಲ್ಲ. ಕಮಿಟಿ ಮಾಡಿದ್ರು ಸಾಕ್ಷಿ ಇಲ್ಲ. ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗುತ್ತಿದ್ದಂತೂ ನಿಜ. ಭ್ರಷ್ಟಾಚಾರದ ವಿಚಾರ ಜನಸಾಮಾನ್ಯರೇ ಹೇಳುತ್ತಿದ್ದಾರೆ. ವಿದ್ಯಾನಿಧಿ, ಭಾಗ್ಯಲಕ್ಷ್ಮಿ ಇವುಗಳನ್ನೆಲ್ಲ ಕಾಂಗ್ರೆಸ್ ಮಾಡಿದೆಯಾ? ಸುಮ್ಮನೆ ವಿತಂಡವಾದ ಮಾಡಬಾರದು ಎಂದರು. ಇನ್ನು ಅಮಿತ್ ಶಾ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಅವರು, ಕಾಂಗ್ರೆಸ್ ಜೀವಂತವಾಗಿದ್ದಾಗ ಯಾವ ರೀತಿ ನಡೆದುಕೊಂಡಿದ್ದಾರೆ ಎಂಬುದು ಬಹಿರಂಗವಾಗಿದೆ. ಕಾಂಗ್ರೆಸ್ ಸಂವಿಧಾನ ವಿರೋಧಿ, ಅಂಬೇಡ್ಕರ್ ಅವರ ವಿರೋಧಿ ಎಂದು ಸ್ಪಷ್ಟವಾಗಿದೆ. ಹೀಗಾಗಿ ಅಮಿತ್ ಶಾ ಅವರ ಹೇಳಿಕೆ ತಿರುಚಲಾಗಿದ್ದು, ಇಷ್ಟು ದಿನ ಅಪರಾಧ ಮುಚ್ಚಿಕೊಳ್ಳಲು ಈ ಕೆಲಸ ಮಾಡುತ್ತಿದ್ದಾರೆ ಎಂದರು. Santosh Medar, N K S T V four news, Hubballi.
ನೋಡಿ, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರ ಬಗ್ಗೆ ಅವ್ರ ಜೀವಂತಿದ್ದಾಗ ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇವತ್ತಿನ ಯುವ ಜನರಿಗೆ ಎಲ್ಲ ಕೂಡ ಬಹಿರಂಗವಾಗಿಬಿಟ್ಟಿದೆ. ಎರಡು ದಿವಸ ಸಂಸತ್ನಲ್ಲಿ ನಡೆದಂಥ ಸಂವಿಧಾನದ ಬಗ್ಗೆ ಚರ್ಚೆಯಲ್ಲಿ ಕಾಂಗ್ರೆಸ್ಸು ಸಂಪೂರ್ಣವಾಗಿ ಸಂವಿಧಾನದ ವಿರೋಧವೂ ಹೌದು, ಅಂಬೇಡ್ಕರ್ ವಿರುದ್ಧವೂ ಹೌದು ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಅದನ್ನು ಮುಚ್ಚಿಕೊಳ್ಳಲು ಇವತ್ತು ಅವರ ಹೇಳಿಕೆಯನ್ನು ತಿರುಚಿ ಇವತ್ತು ಈ ಒಂದು ತಮ್ಮ ಇಷ್ಟು ದಿವಸದ ಅಪರಾಧವನ್ನು ಮುಚ್ಚಿಕೊಳ್ಳಲು ಈ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೇನಾದರೂ ಅಂಬೇಡ್ಕರ್ ಅವ್ರ ಬಗ್ಗೆ ಕಳಕಳಿ ಇದ್ದರೆ ಅವರೇನು ಹಿಂದೆ ಅವ್ರ ಹಿರಿಯರೆಲ್ಲ ಏನು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಬಸ್ ದರ ಏರಿಕೆ ಜನ ವಿರೋಧಿ, ಅದನ್ನು ಎರಡನೇ ಮಾತೇ ಇಲ್ಲ, ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಅವರು ಏನು ಶಕ್ತಿ ಯೋಜನೆ ಮಾಡಿದ್ದಾರೆ, ಕಾಲ ಕಾಲಕ್ಕೆ ಆ ದುಡ್ಡು ಕೊಟ್ಟಿಲ್ಲ ಅವರು, ಸರ್ಕಾರದ ಬೊಕ್ಸಿಂದ ಕೊಡಬೇಕಾಯಿತು, ಕೊಟ್ಟಿಲ್ಲ. ಅದರಿಂದ ಬೇರೆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗಿದೆ. ಅದಕ್ಕೆ ಹೆಚ್ಚಿನ ಬಸ್ಸುಗಳನ್ನು ಕೂಡ ಕೊಡ್ತಾ ಇಲ್ಲ. ನಾನಿದ್ದಾಗ ನಾಲ್ಕೂವರೆ ಸಾವಿರ ಹೊಸ ಬಸ್ಸುಗಳಿಗೆ ಏನು ಆಜ್ಞೆ ಮಾಡಿದ್ದೆ, ಅವುಗಳೇ ಈಗ ಬರ್ತಾ ಇರೋದು. ಮತ್ತು ಸಾಲ ಹೇಳ್ತಾರೆ ಅವರು. ಅವರು ಕಾಂಗ್ರೆಸ್ ಪ ಕಾಲದಿಂದನೂ ಕೂಡ ಅದು ಕ್ಯುಮುಲೇಟಿವ್ ಸಾಲ, ಅದು ಕೋವಿಡ್ ಸಂದರ್ಭದಲ್ಲಿ ಲಾಸ್ ಆಗಿತ್ತು, ಆದರೂ ಕೂಡ ಯಡಿಯೂರಪ್ಪನವರು ಅವರಿಗೆ ಕಾಂಪನ್ಸೇಟ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಕಾಲದಲ್ಲೂ ಕೂಡ ನಾವು ಯಾವುದೇ ರೀತಿಯ ತೊಂದರೆ ಆಗದಂತೆ ಇವತ್ತು ಮಾಡಿದೆ. ಈ ಈ ಸಂದರ್ಭದಲ್ಲಿ ಅವ್ರಿಗೆ ಡೀಸೆಲ್ ಸುದ್ದ ದುಡ್ಡು ಕೊಡೋಕ್ಕೆ ದುಡ್ಡು ಇಲ್ಲದಂಥ ಪರಿಸ್ಥಿತಿಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರು ತಮ್ಮ ಗ್ಯಾರಂಟಿಗೆ ಸಂಪನ್ಮೂಲ ಕ್ರೋಢೀಕರಿಸಲು ವಿಫಲವಾಗಿ ಈ ರಾಜ್ಯವನ್ನು ದಿವಾಳಿ ಮಾಡಿದ್ದನ್ನು ಈಗ ಸರಿದೂಗಿಸೋ ಸಲುವಾಗಿ, ಮುಚ್ಚಾಕೋ ಸಲುವಾಗಿ ಈ ಥರ ಜನರ ಮೇಲೆ ತೆರಿಗೆಯ ಭಾರವನ್ನು ಹಾಕ್ತಾ ಇದ್ದಾರೆ. ಇದು ಕೇವಲ ಸಾರಿಗೆ ಅಂತಲ್ಲ, ನೀವು ಯಾವ ವಿಚಾರದಲ್ಲೂ ತೆಗೆದುಕೊಳ್ಳಿ. ನೀರಿನಲ್ಲಿ ಹೆಚ್ಚಿನ ದರ ಮಾಡಿದ್ದಾರೆ, ವಿದ್ಯುತ್ ಶಕ್ತಿಗೆ ಹೆಚ್ಚಿನ ದರ ಮಾಡಿದ್ದಾರೆ, ಈಗಾಗಲೇ ಹಾಲಿಂದ ಮಾಡಿದ್ದಾರೆ, ಮತ್ತು ಮಾಡಬೇಕು ಅಂತಾರೆ. ಆಮೇಲೆ ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಹೆಚ್ಚು ಮಾಡಿದ್ದಾರೆ, ಮೋಟರ್ ವೆಹಿಕಲಲ್ಲಿ ಹೆಚ್ಚು ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ಮೇಲೆ ಹೆಚ್ಚು ಮಾಡಿದ್ದಾರೆ. ಮೈನ್ಸಲ್ಲಿ ಇವತ್ತು ಇನ್ನು ಮುಂದೆ ಕಡಿ ಏನು ಜನಸಾಮಾನ್ಯರು ಬಳಕೆ ಮಾಡ್ತಾರೆ ಉಸುಗು, ಅದ್ರ ಮೇಲೆ ಹೆಚ್ಚಾಗ್ತದೆ. ಆಮೇಲೆ ಪಶ್ಚಿಮ ಘಟ್ಟದಿಂದ ಬರುವಂಥ ನೀರಿನ ಮೇಲೆ ತೆರಿಗೆ ಹಾಕಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಿದ್ದಾರೆ. ಗಾಳಿ ಒಂದು ಬಿಟ್ಟರೆ ಎಲ್ಲದರ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಈಗ ಗಾಳಿಗೆ ತೆರಿಗೆ ಹಾಕುವಂಥ ದಿನಗಳು ಈ ಸರ್ಕಾರದಲ್ಲಿ ದೂರ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಈಗ ಸಿ ಎಂ ಸಿ
ಇದೊಂದು ದುರಾ ಇದೊಂದು ದುರಾಡಳಿತದ ಆರ್ಥಿಕ ನಿರ್ವಹಣೆಯಲ್ಲಿ ವಿಫಲವಾಗಿರುವಂಥ, ಅಭಿವೃದ್ಧಿ ಶೂನ್ಯವಾಗಿರುವಂಥ ಪ್ರತಿಫಲ ಈ ತೆರಿಗೆಗಳ ಭಾರ ಇವತ್ತು ಕರ್ನಾಟಕದಲ್ಲಾಗಿದೆ.
ಸರ್, ಈ ಬಗ್ಗೆ ಸಿ ಎಂ ಕೇಳಿದ್ರೆ ಇಲ್ಲ ರೈಲ್ವೆ ದರ ಏರಿಕೆ ಮಾಡಲಿಲ್ವಾ ಕೇಂದ್ರದವರು ಅಂತ.
ಅಲ್ಲ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ. ರೈಲ್ವೆಗೆ ನಿಮ್ಮ ನಿಮ್ಮ ರಾಜ್ಯದ ಸಾರಿಗೆಗೆ ಹೆಂಗೆ ಹೋಲಿಕೆ ಮಾಡ್ತೀವಿ? ವಿತಂಡವಾದ ಮಾಡಬಾರ್ದು. ನೀವು ಮುಖ್ಯಮಂತ್ರಿಯಾಗಿದ್ದೀರಿ, ನಿಮ್ಮ ರಾಜ್ಯದ್ದು ನಿಮ್ಮ ಸಂಸ್ಥೆದು ನೀವು ಹೇಳಿ. ಈಗ ರಸ್ತೆಗಳೆಲ್ಲ ತೆಗ್ದು ಬಿದ್ದಿದ್ದಾವೆ, ಚಂದ್ರನ ಮೇಲೂ ತೆಗ್ದಿದ್ದಾವೆ ಅಂತಂದ್ರೆ ಏನಾದ್ರು ಅರ್ಥ ಇದೆಯಾ ಅದಕ್ಕೆ? ರಸ್ತೆಗಳು ನೋಡೋಂಗಿಲ್ಲ, ಒಂದು ಪ್ಯಾಚ್ ವರ್ಕ್ ಮಾಡೋಕ್ಕಾಗಿಲ್ಲ ಇವ್ರಿಗೆ. ಯಾವ ನೈತಿಕತೆ ಇದೆ?
ಸರ್, ಕುಮಾರಸ್ವಾಮಿ ಹೇಳ್ತಾರೆ ಅರವತ್ತು ಪರ್ಸೆಂಟ್ ಸರ್ಕಾರ ಇದೆ ಅಂತ ಹೇಳಿ ಹೇಳಿಕೆಗೆ ಸಿದ್ದರಾಮಯ್ಯ ತಿರುಗಿ ಕೊಟ್ಟರು, ಸಾಕ್ಷಿ ಕೊಡಲಿ, ಅವರು ಪುರಾವೆ ಮಾಡಲಿ.
ಏನು ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ರಲ್ಲ, ಅವಾಗೇನು ಸಾಕ್ಷಿ ಕೊಟ್ರ? ಇವತ್ತುವರೆಗೂ ಸಾಕ್ಷಿ ಕೊಟ್ಟಿಲ್ಲ. ಇವತ್ತುವರೆಗೂ ಒಂದು ಕೇಸು ಅಲ್ಲಿ ಸಾಕ್ಷಿ ಕೊಟ್ಟಿಲ್ಲ. ಕಮಿಷನ್ ಮಾಡಿದ್ರು ಕೂಡ ಇವತ್ತುವರೆಗೂ ಒಂದು ಕೊಡೋಕ್ಕಾಗಿಲ್ಲ. ಭ್ರಷ್ಟಾಚಾರ ಬಹಳ ದೊಡ್ಡ ಪ್ರಮಾಣದಲ್ಲಿರುವಂಥದ್ದು ಸತ್ಯ, ಜನಸಾಮಾನ್ಯರು ಅನುಭವಿಸ್ತಾ ಇದ್ದಾರೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಜನಸಾಮಾನ್ಯರಿಗೆ ಕೇಳಿದ್ರೆ ಗೊತ್ತಾಗುತ್ತೆ, ಒಂದು ಕಚೇರಿಗೆ ಹೋದ್ರೆ ಎಷ್ಟು ಭ್ರಷ್ಟಾಚಾರ ಮೂರು ಪಟ್ಟು ನಾಲ್ಕು ಪಟ್ಟು ಹೆಚ್ಚಾಗಿದೆ. ಜನಸಾಮಾನ್ಯರಿಗೆ ಭ್ರಷ್ಟಾಚಾರದ ಬಿಸಿ ಮುಟ್ಟಿದೆ, ಕಾಂಟ್ರಾಕ್ಟರ್ಗಳಿಗೆ ಬಿಸಿ ಮುಟ್ಟಿದೆ, ಎಲ್ಲ ವರ್ಗದ ಜನರಿಗೆ ಬಿಸಿ ಮುಟ್ಟಿದೆ. ಇನ್ನೂ ಮುಖ್ಯಮಂತ್ರಿಗಳು ಏನಾಗಿಲ್ಲ ಅನ್ನುವಂಥ ವರ್ತನೆ ಮಾಡ್ತಿರುವಂಥದ್ದು ಭ್ರಷ್ಟಾಚಾರವನ್ನು ಮುಚ್ಚಾಕೊಳ್ಳೋ ಪ್ರಯತ್ನ.
ಜನರಿಗೆ ನಾವು ಗ್ಯಾರಂಟಿ ಆದರೂ ಕೊಟ್ಟಿದ್ವಿ, ಬಿ ಜೆ ಪಿ ಅವ್ರು ಏನು ಕೊಟ್ಟಿದ್ದಾರೆ ಅಂತ.
ನೋಡ್ರಿ, ಇತ್ತೀಚೆಗೆ ಇವರು ಕೊಟ್ಟಿರುವಂಥದ್ದು ರೈತರಿಗೆ ನಮ್ಮ ಕಾಲದಲ್ಲಿ, ಯಡಿಯೂರಪ್ಪರ ಕಾಲದಲ್ಲಿ ವಿದ್ಯುತ್ ಶಕ್ತಿ ಫ್ರೀ ಮಾಡಿ ತಿರುಗಿ ಹದಿನೈದು ವರ್ಷ ಆಯಿತು ಪಂಪ್ ಸೆಟ್ಗಳಿಂದ. ನಾನು ಕಾಂಗ್ರೆಸ್ ಮಾಡ್ತಾ ಈ ಭಾಗ್ಯಲಕ್ಷ್ಮಿ ಹೆಣ್ಮಕ್ಳು ಹುಟ್ಟಿದರೆ ಅವರು ಸಹಾಯ ಮಾಡುವಂಥದ್ದು ಏನು ಕಾಂಗ್ರೆಸ್ ಮಾಡ್ತಾ? ನಾನು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಕೊಟ್ಟೆ, ಕಾಂಗ್ರೆಸ್ ಮಾಡ್ತಾ? ರೈತರಿಗೆ ನಾವು ಯಶಸ್ಸು ಯೋಜನೆ ಪುನರ್ ಪ್ರಾರಂಭ ಮಾಡಿದ್ವಿ, ರೈತರ ಇನ್ಶೂರೆನ್ಸ್ ಸಲುವಾಗಿ, ಕಾಂಗ್ರೆಸ್ ಕೊಡ್ತಾ? ರೈತರ ಗೊಬ್ಬರವನ್ನು ಸರ್ಕಾರದಲ್ಲೇ ವಿತರಣೆ ಮಾಡಬೇಕನ್ನುವಂಥ ತೀರ್ಮಾನ ಮಾಡಿದ್ವಿ, ಕಾಂಗ್ರೆಸ್ ಮಾಡ್ತಾ? ಎಷ್ಟೊಂದು ಹೇಳ್ಬೋದು. ಈಗ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಮಾಡಿದ್ವಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಕಾಂಗ್ರೆಸ್ ಮಾಡ್ತಾ? ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿ ಇದೆ.
ಸರ್, ಪ್ರಿಯಾಂಕ್ ಖರ್ಗೆ ವಿರುದ್ಧ ಯಾವ ಕಾರಣಕ್ಕೆ ನೈತಿಕ ಬಿಜೆಪಿಯವರಿಗೆಲ್ಲ ವಿಜೇಂದ್ರ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ, ಬೇಕು ಅಮಿತ್ ಶಾ ಕ್ರಮ ತಗೋತಾರೆ ಅಂತ ಬಸವರಾಜ್.
ಈಗ ಪ್ರಕರಣ ಏನಿದೆ, ಆತ್ಮಹತ್ಯೆ ಸಾವಿದೆ, ತನಿಖೆ ಆಗಬೇಕು.